ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Karimani ಧಾರಾವಾಹಿ ಏನಾಯಿತು ಎಂದು ನೋಡೋಣ ಬನ್ನಿ. ಮನೆಯವರೆಲ್ಲರನ್ನು ಗೆಸ್ಟ್ ಹೌಸಿನಲ್ಲೇ ಕೂರಿಸಿ karna ಅಮ್ಮನ ಹುಡ್ಕಲು ಹೋಗಿರ್ತಾನೆ. ಆದರೆ ಅಲ್ಲಿ sahithya ಹೇಳ್ತಾಳೆ, ಯಾರೂ ಮನೆಯಿಂದ ಹೋಗೋದು ಆಚೆ ಹೊರಗೆ ಹೋಗೋದು ಬೇಡ, ಹಾಗಾಗಿ ಇಲ್ಲೇ ಇದ್ದು karna ಹೇಳಿದ್ದಾರೆ ಇಲ್ಲೇ ಇರೋದಕ್ಕೆ ಇಲ್ಲೇ ಇರೋಣ ಅಂತ ಹೇಳ್ತಾಳೆ. ಅದಕ್ಕೆ ಕರ್ಣನ ಅಪ್ಪ ಕೇಳ್ತಾಳೆ, ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ, ಏನಾಗಿದೆ, arundati ಎಲ್ಲಿ, ಯಾಕೆ ಹಿಂಗೆ ನಾವು ಇಲ್ಲೇ ಕೂತ್ಕೋಬೇಕು ಅನ್ನೋ ಸಾವಿರ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ಅದಕ್ಕೆ sahithya ಹೇಳ್ತಾಳೆ, ಮಾವ ಸ್ವಲ್ಪ ಹೊತ್ತು ಮಾವ ಅಷ್ಟೇ, karna ಹೋಗಿದ್ದಾರೆ ಸಾ ಅತ್ತೆನ ಕರ್ಕೊಂಬರೋಕ್ಕೆ, ನಾವು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಇರಬೇಕಾಗತ್ತೆ, ಆಮೇಲೆ ಹೋಗೋಣ ಮನೆಗೆ ಅಂತ ಹೇಳ್ತಾಳೆ. ಆದರೆ ಮನೆಯವ್ರು ಯಾರು ಇದನ್ನು ಕೇಳೋಂಥ ಪರಿಸ್ಥಿತಿಲಿ ಇರಲ್ಲ. ಅದಕ್ಕೆ sahithya ಏನು ಮಾಡ್ತಾಳೆ, ಇವರೆಲ್ಲ ಕೇಳ್ತಿ ಕೇಳ್ತಿರೋ ಪ್ರಶ್ನೆಗೆ ನಾವು ಉತ್ತರ ಏನು ಕೊಡೋಕ್ಕಾಗ್ದಲೆ ಆಕೆ ಕರ್ಣಂಗೆ ಫೋನ್ ಮಾಡ್ತಾಳೆ. karna ಇಲ್ಲಿ ಎಲ್ ಎಲ್ಲರೂ ಮನೆಯವರೆಲ್ಲರೂ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾರೆ, ಏನು ಹೇಳಬೇಕಂತ ನಂಗೆ ಗೊತ್ತಾಗ್ತಾಯಿಲ್ಲ, ನೀವೇ ಹೇಳಿ ಏನು ಮಾಡೋದು ಅಂತ. karna ನಂಗೆ karna ನಂಗೆ ಏನಂತ ಉತ್ತರ ಕೊಡಲಿ ಅವ್ರಿಗೆ ಅಂತ ಕೇಳುತ್ತೆ sahithya. ಅದಕ್ಕೆ karna ಹೇಳ್ತಾನೆ, sahithya ನಂಗೆ ಯಾಕೋ ಇಲ್ಲಿ black rose ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ, ಏನಾಗ್ತದೆ ಅಂತ ಗೊತ್ತಾಗ್ತಿಲ್ಲ, ಅಮ್ಮನ ಹೆಂಗೆ ಕಾಪಾಡೋದು ಅಂತಲೂ ಗೊತ್ತಾಗ್ತಿಲ್ಲ, ಯಾಕೋ ನಾನು ಸೋತೆ ಅಂತ ಅನಿಸ್ತದೆ, ತಪ್ಪೆಲ್ಲ ನಂದೇ ಅಂತ ಅನಿಸ್ತಾ ಇದೆ ಅಂತ karna ಹೇಳ್ತಾನೆ. ಅದಕ್ಕೆ sahithya, ಹೌದು ತಪ್ಪೆಲ್ಲ ನಿಮ್ಮದೇ, ತಪ್ಪು ಮಾಡೋರು ನೀವೇನೆ, ಎಲ್ಲ ನಿಮ್ಮಿಂದನೇ ಆಗೋದು ಇದನ್ನೆಲ್ಲ, ಯಾಕೆ ಹಿಂಗೆ ನೀವು ಏನು ಯಾಕೆ ಹಿಂಗೆ ನೀವು ಹಿಂಗೆ ಆಗಿದ್ದೀರಾ, ಎಲ್ಲೋಯ್ತು ನಿಮ್ಮ ಧೈರ್ಯ, ನಿಮ್ಮ ಸಾಮರ್ಥ್ಯ ಎಲ್ಲ ಎಲ್ಲ ಗಾಳಿಪಟ ಮಾಡಿ ಬಿಟ್ಬಿಟ್ರಾ? ಫ ನಿಮಗೆ ಧೈರ್ಯ ಇಲ್ಲ ಅಂತಂದರೆ ಹೇಗೆ, ನೀವು ಜವಾಬ್ದಾರಿ ಇರುವಂಥ ಮನುಷ್ಯ, ನೀವು ಜವಾಬ್ದಾರಿಯಿಂದ ಇದನ್ನೆಲ್ಲ ಮಾಡಲೇಬೇಕು, ನೀವು ಹುಡುಕಲೇಬೇಕು ಅಂತ sahithya ಹೇಳ್ತಾಳೆ. ಇಲ್ಲಿ sahithya ಫೋನಲ್ಲಿ ಮಾತಾಡ್ತಿರೋದನ್ನು ಆಯಿ ಕೇಳಿಸ್ಕೊತಾರೆ. ಇವಳು ಯಾರ ಹತ್ರ ಮಾತಾಡ್ತಿದ್ದಾಳೆ ಫೋನಲ್ಲಿ ಅಂತ ಆಯಿ ಅನ್ಕೋತಾರೆ. ಅದೇ sahithya ಕರ್ಣಂಗೆ ಹೇಳ್ತಾ ಇರ್ತಾಳೆ, ನೀವು ಹುಡುಕ್ಲೇಬೇಕು, ನಿಮಗೆಲ್ಲ ಸಾಮರ್ಥ್ಯ ಇದೆ ತಾನೇ, ಧೈರ್ಯವಾಗಿ ಹೋಗಿ ಅಂತ ಹೇಳ್ತಾಳೆ. ಅವಳು ಹೇಳಿದ್ದನ್ನೇ karna ಧೈರ್ಯ ತಗೊಂಡು ಕಾರ್ ಹತ್ಕೊಂಡು ಮುಂದಕ್ಕೆ ಹೋಗ್ತಾನೆ. ಮುಂದಕ್ಕೆ ಹೋಗಿ ಅವನು ಅಮ್ಮನ ಹುಡ್ಕೋಕೆ ಅಂತ ಹೋಗ್ತಾನೆ. ಇಲ್ಲಿ sahithya ಅದನ್ನೇ ಹೇಳ್ತಿರ್ತಾಳೆ, ನೀವು ಇನ್ನೇನು ಏನು ಮಾಡ್ತೀರಾ ಅಂತ ನಂಗೆ ಗೊತ್ತಿಲ್ಲ, ಅದೇ ನೀವು ಹೆಂಗಾರು ಮಾಡಿ ಅತ್ತೆನ ಹುಡ್ಕೊಂಡ್ ಬರಲೇಬೇಕು ಅಂತ sahithya ಹೇಳ್ತಾಳೆ. ಆಗ ಆಯಿ ಇದನ್ನು ಕೇಳಿಸ್ಕೊತಾರೆ. ಇವಳು ಏನು ಮಾಡ್ತಿದ್ದಾಳೆ, ಯಾರ ಹತ್ರ ಮಾತಾಡ್ತಾಳೆ ಮಾತಾಡ್ತಿದ್ದಾಳೆ ಅಂತ ಅವ್ರಿಗೆ ಗೊತ್ತಾಗಲ್ಲ. karna ಮುಂದೆ ಹೋಗೋಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಗಜಗಾಮಿನಿ ಮತ್ತು ಅವನ ಅಳಿಯ ಇಬ್ಬರು ಬ್ಲ್ಯಾಕ್ ರೋಸ್ನ ಮೀಟ್ ಮಾಡಿಕೊಂಡು ಅವ್ರ ಜಾಗಕ್ಕೆ ಹೋಗ್ತಾ ಇರ್ತಾರೆ. ಆ ಜಾಗಕ್ಕೆ ಹೋಗೋಕ್ಕೂ ಮುಂಚೆ ಗಜಗಾಮಿನಿ ಹೇಳ್ತಾಳೆ, ನೀನು ಯಾಕೆ ಇಲ್ಲೇ, ನೀನು ಅವ್ರನ್ನ ಯಾಕೆ ನಾವು ನೋಡಿದ್ವಿ, ನೀನು ಹೋಗು ಅತ್ತೆ, ನಾನು ಆಮೇಲೆ ಬರ್ತೀನಿ ಅಂತ ಅವನ ಅಳಿಯ ಹೇಳ್ತಾನೆ. ಅವನ ಅಳಿಯ ಹಂಗೆ ಹೇಳಿದಾಗ ಇವ್ನು ಯಾಕೆ ಇಳಿದೋಗ್ತದೆ ಅಂತ ಅವಳಿಗೆ ಗೊತ್ತಿರಲ್ಲ. ಸರಿ ಆಯಿತು ಬಾ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಅವನು ಇಲ್ಲಿ ಅರ್ಧ ಅರ್ಧ ದಾರಿಯಲ್ಲಿ ಇಳ್ಕೊತಾರೆ. ಇಲ್ಲಿ ಕರ್ಣನ ಅಪ್ಪ ಇವ್ರು ಏನು ಮಾಡ್ತಾಯಿದ್ದಾರೆ, ಯಾಕೆ ಹಿಂಗೆ ಮಾಡ್ತಿದ್ದಾರೆ, arundati ಫೋನ್ ಮಾಡಿದ್ರು ಫೋನ್ ಹೋಗ್ತಾಯಿಲ್ಲ, ಎಷ್ಟು ಸಲ ಫೋನ್ ಮಾಡಿದ್ರು ಸ್ವಿಚ್ ಆಫ್ ಅಂತ ಬರ್ತದೆ, ಅರುಂಧತಿಗೆ ಏನಾಯಿತು ಅಂತ ಗೊತ್ತಿಲ್ವಲ್ಲ ಅಂತ ಟೆನ್ಷನ್ ಆಗಿರ್ತಾರೆ. ಇಲ್ಲಿ ಮಾಯಿ ಸಾಹಿತ್ಯನ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡ್ತಾರೆ, ಎಲ್ಲ ನಿನ್ನಿಂದನೇ ಆಗ್ತಿರೋದು, ನೀನೇನು ಮಾಡೋಕ್ಕೆ ಹೊರಟಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನನ್ನ ಮಗಳು ಈಗ ನನ್ನ ಮುಂದೆ ಕಣ್ಮುಂದೆ ಇರಬೇಕು, ನಂಗೆ ಅದೆಲ್ಲ ಗೊತ್ತಿಲ್ಲ, ಏನು ಮಾಡ್ತೀಯಾ ಅಂತ ಹೇಳ್ತಾಳೆ. ಅದಕ್ಕೆ sahithya, ಇಲ್ಲ ಇಲ್ಲ ಅಜ್ಜಿ, ನಾನೇನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ, karna ಹೋಗಿದ್ದಾರೆ ಕರ್ಕೊಂಬರೋಕ್ಕೆ ಅಂತ ಹೇಳ್ತಾಳೆ.
ಆದರೆ ನಂಗೆ ಗೊತ್ತು ನೀನೇ ಎಲ್ಲ ಮಾಡಿರೋದು, ನಿನ್ನಿಂದನೇ ಎಲ್ಲ ಆಗಿರೋದು. ನಿನ್ನ ಫೋನಲ್ಲಿ ಯಾರ ಹತ್ರನೋ ಮಾತಾಡ್ಕೊಂಡು ನಿನ್ನ ಕಡೆಯವ್ರಿಗೇನೋ ಮಾಡೋಕ್ಕೆ ಹೇಳಿದ್ಯಾ ಅಂತ ನಂಗೆ ಅನ್ಸದೆ. ನನ್ನ ಮಗಳು ನನಗೆ ಬೇಕು, ಇಲ್ಲಾಂದರೆ ನಿನಗೆ ಸರಿ ಇರಲ್ಲ ಅಂತ ಕೈ ಮಾಡೋದಕ್ಕೆ ಬರ್ತಾರೆ. ಕೈಗೆ ಎತ್ತಿದ ತಕ್ಷಣ ಅಲ್ಲಿಗೆ ಕರ್ಣನ ಅಪ್ಪ ಬಂದು, ಮಾಯಿ ಏನು ಮಾಡ್ತಾಯಿದ್ದೀರಾ, ಏನು ಮಾಡ್ತಾಯಿದ್ದೀರಾ, ನಿಲ್ಲಿಸಿ ಅಂತ ಬರ್ತಾರೆ. ಏನು ಮಾಡೋಕ್ಕೆ ಹೊರಟಿದ್ದೀರಾ ಮಾಯಿ ನೀವು? ಸಾಹಿತ್ಯನ ಮೇಲೆ ಏನಕ್ಕೆ ಕೈ ಮಾಡ್ತಾಯಿದ್ದೀರಾ? ಸಾಹಿತ್ಯ ಅಂತ ತಪ್ಪು ಏನು ಮಾಡಿದಾಳೆ ಅವಳು, ಅವಳು ನೀವು ಕೈ ಮಾಡೋವಂಥದ್ದು ಇದೆಲ್ಲ ಸರಿಯಲ್ಲ ಅಂತ ಹೇಳ್ತಾರೆ. ಸಾಹಿತ್ಯ ಏನು ಹೇಳೋಕ್ಕಾಗ್ದರೆ ಅಂತ ಅಸಹಾಯಕತೆಯಲ್ಲಿ ನಿಂತಿರ್ತಾಳೆ. ಆದರೆ ಅವಳು ಏನು ತಪ್ಪಿಲ್ದಿರೋ ಕಾರಣಕ್ಕೆ ಅವಳೇನೂ ಮಾತಾಡಲ್ಲ. ಇಲ್ಲಿ black rose ನಾಗಿ ಅವನ ಮಾವ ಓಡಾಡ್ತಾನೆ ಓಡಾಡ್ತಾ ಇರ್ತಾನೆ. ಓಡಾಡ್ತಾ ಹೇಳ್ತಾನೆ, karna ನನ್ನ ಆಟ ಆಡಿಸ್ತೀಯಲ್ಲ, ನೀನು ಹೆಂಗೆ ನನ್ನ ಅಷ್ಟು ಸುಲಭವಾಗಿ ಹಿಡಿತೀಯ? ನಿನ್ನ ಕೈಲಿ ಅದು ಆಗ್ದಲೇ ಇರೋದು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಕೈಲಿ ನನ್ನ ಹಿಡಿಯೋದು ಅಷ್ಟು ಸುಲಭ ಅಲ್ಲ ಅನ್ನೋದು ನಂಗೆ ಗೊತ್ತು. ಇವತ್ತು ನಾನು ತೋಡಿರೋ ಆ ಹಳ್ಳಕ್ಕೆ ನೀನು ಬೀಳಲೇಬೇಕು ಅಂತ ಅವ್ನ ಮಾವ ಮಾತಾಡ್ತಾ ಇರ್ತಾನೆ. ಇದನ್ನೆಲ್ಲ ಅವನ ಅಳಿಯ ಫೋನ್ ಫೋನಲ್ಲಿ ರೆಕಾರ್ಡ್ ಮಾಡ್ತಾ ಇರ್ತಾನೆ. ರೆಕಾರ್ಡ್ ಮಾಡ್ಬೇಕಾದ್ರೆ ಇವು ಇವನೇ ನಾ black rose ಅಂತ ಅವನಿಗೆ ಶಾಕ್ ಆಗುತ್ತೆ. ಆದರೆ ಅವ್ನಿಗೆ ಆಮೇಲೆ ಇನ್ನೊಂದು ಶಾಕ್ ಆಗಿರುತ್ತೆ, ಅಲ್ಲಿ ಇನ್ನೊಬ್ಳು ಬರ್ತಾಳೆ, ಆ ಹೆಂಗಸು ಬ್ಲ್ಯಾಕ್ ರೋಸಾ ಅಂತ ಅವನಿಗೆ ಗೊತ್ತಾಗುತ್ತೆ. ಇದನ್ನೆಲ್ಲ ಅವನು ಫೋನಲ್ಲಿ ರೆಕಾರ್ಡಿಂಗ್ ಮಾಡ್ತಾ ಇರ್ತಾನೆ. ಗಜಗಾಮಿನಿ ಅಳಿಯಂಗೆ ಮುಂದೆ ಏನಾಗುತ್ತೆ ಅನ್ನೋ ಅರಿವೇ ಇಲ್ದಲೆ ಎಲ್ಲನೂ ರೆಕಾರ್ಡ್ ಮಾಡ್ತಾ ಇರ್ತಾನೆ. ಇಲ್ಲಿ ಬ್ಲ್ಯಾಕ್ ರೋಸ್ನ ಕೇಳ್ತಾನೆ, ಮುಂದಿನ ಸ್ಟೆಪ್ ಏನು, ನಾ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳಿ ಅಂತ ಹೇಳ್ತಾನೆ. ಅದಕ್ಕೆ ಅವಳು ನಾನು ಹೇಳ್ತೀನಿ ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಂತ ಹೇಳ್ತಾಳೆ. ಇಲ್ಲಿ karna ನಾನು ಅವನ ಅವನ ಕಡೆಯವ್ನಿಗೆ ಹೇಳ್ತಾನೆ, ನಾನು ನಿಮಗೆ ಕೆಲಸ ಹೇಳಿದ್ನಲ್ಲ, ನಂಗೆ ಆದಷ್ಟು ಬೇಗ ಆಗಲೇಬೇಕು, ನೀವು ಇದನ್ನು ಎಷ್ಟು ನೀವು ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಈಗ ಆಗಲೇಬೇಕು ಅಂತ ಹೇಳಿ ಆರ್ಡರ್ ಮಾಡ್ತಾನೆ. ಇಲ್ಲಿ ಗಜಗಾಮಿನಿ ಅಳಿಯ ಫೋನಲ್ಲಿ ಎಲ್ಲನೂ ರೆಕಾರ್ಡ್ ಮಾಡ್ಕೋತಾ ಇರ್ತಾನೆ. ಅದಕ್ಕೆ ಅವಳು ಅವಳು ಹೇಳ್ ಹೇಳ್ತಾಳೆ, ನಂಗೆ ಅದೆಲ್ಲ ಗೊತ್ತಿಲ್ಲ, karna ಹೋಗಬೇಕಾಗಿರೋ ಜಾಗಕ್ಕೆ ಹೋಗಲೇಬೇಕು, ಗಜ ಗಜಗಾಮಿನಿ ಇರೋ ಜಾಗಕ್ಕೆ ಹೋಗಿ ಅವ್ನು ತಲುಪಿದ ಮೇಲೆ ನಮ್ಮ ಪ್ಲ್ಯಾನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಬೇಕಾದ್ರೆ ಗಜಗಾಮಿನಿ ಅಳಿಯ ಫೋನ್ ಎತ್ಕೊಳ್ಬೇಕಾದ್ರೆ ಟೈರ್ನ ಬೀಳಿಸಿ ಸದ್ದು ಮಾಡಿಬಿಡ್ತಾನೆ. ಆವಾಗ ಬ್ಲ್ಯಾಕ್ ರೋಸ್ಗೆ ಗೊತ್ತಾಗುತ್ತೆ ಯಾರೋ ನಮ್ಮ ಇದನ್ನು ರೆಕಾರ್ಡ್ ಮಾಡಿದ್ದಾರೆ ಅಂತ. ತಕ್ಷಣ ಇಮಿಡಿಯೇಟಾಗಿ ಅವನ್ನ ಹಿಡಿಲೇಬೇಕು ಅಂತ black rose ಹೇಳ್ತಾಳೆ. ಅದಕ್ಕೆ ಅವ್ನ ಕಡೆಯವ್ರ ಹುಡುಗರಿಗೆ ಹೇಳಿ ಕಳಿಸ್ತಾಳೆ, ಅವನ್ನ ಇಮಿಡಿಯೇಟಾಗಿ ಹಿಡೀರಿ, ಅವನ್ನ ಬಿಡಬೇಡಿ ಅಂತ ಹೇಳ್ತಾಳೆ. ಎಲ್ಲ ನೋಡ್ಬಿಟ್ನಲ್ಲ, ಎಲ್ಲ ಎಲ್ಲ ಟೆನ್ಷನಲ್ಲಿ black rose ಇರ್ತಾರೆ, ಎಲ್ಲ ನೋಡ್ಬಿಟ್ಟು ಅವ್ನ ಫೋನ್ ರೆಕಾರ್ಡಿಂಗ್ ಮಾಡಿದ್ದಾನೆ ಅಂತ ಅವಳಿಗೆ ಭಯ ಶುರು ಆಗುತ್ತೆ. ಅದೇ ಅವನ ಅಳಿಯ ಅದನ್ನು ಆ ಮನೆಯಿಂದ ಆಚೆ ಬಂದು ಅವನ ಅತ್ತೆ ಇರೋ ಜಾಗಕ್ಕೆ ಓಡಿ ಬರ್ತಾನೆ. ಅವ್ರ ಅತ್ತೆ ಎಷ್ಟು ಬಿಸಿಲಿದೆ ಅಂತ ಕಲ್ಲಂಗಡಿ ಹಣ್ಣು ತಿಂತ ನಿಂತಿರ್ತಾಳೆ. ಆಗ ಅಲ್ಲಿಗೆ ಬಂದಾಗ ಅವ ಅತ್ತೆ ಇಲ್ಲೇ ಇದ್ದಾರೆ ಅಂತ ಅವನ ಅತ್ತೆ ಹತ್ರ ಬಂದಾಗ ಅವನ ಅತ್ತೆ ಹತ್ರ ಹೇಳ್ತಾನೆ, ಅವನ ಹತ್ರ ಉಸಿರು ಬಿಡ್ತಾ ಬರ್ತಾನೆ. ಅವ್ರ ಅತ್ತೆ ಕೇಳ್ತಾಳೆ, ಏನಿದು ಗಾಯ, ಏನಾಯಿತು ನಿನಗೆ, ಯಾಕೆ ಹಿಂಗೆ ಬಂದಿದೆ, ಯಾರು ನಿಂಗೆ ಹೊಡೆದಿದ್ದು ಅಂತ ಅವಳನ್ನ ಕ ಪ್ರಶ್ನೆ ಮಾಡ್ತಾಳೆ. ಆದರೆ ಅವನು ಅವ್ನು ಹೇಳ್ತಾನೆ, ಇಲ್ಲ ನಾನು black rose ಯಾರು ಅಂತ ನೋಡಿದೆ, ಅದನ್ನೆಲ್ಲ ಫೋನಲ್ಲಿ ರೆಕಾರ್ಡಿಂಗ್ ಮಾಡಿದ್ದೀನಿ, ಅವರೇ ನಂಗೆ ಹಣೆಗೆ ಹೊಡೆದಿರೋದು, ನಿನಗೆ ಗೊತ್ತಿಲ್ಲ ಅಲ್ಲ, ನಾನು ನಿನಗೆ ತೋರಿಸ್ತೀನಿ ಇರು ಅಂತ ಹೇಳ್ತಾನೆ. ಅದಕ್ಕೆ ಅವಳು, ನೀನು ಯಾಕೆ ಅಲ್ಲಿಗೆ ಹೋಗಿದ್ದೆ, ನೀನು ಇಂಥ ಕೆಲಸ ಮಾಡೋದ್ರಿಂದ ಅವ್ರು ಅವ್ರು ನಿನ್ನ ಸುಮ್ಮನೆ ಬಿಡಲ್ಲ, ಏನಾದ್ರು ಗೊತ್ತಾದರೆ ನೀನು ನಿನಗೆ ಫೋನ್ ಮಾಡಿ ನೀನೇ ಮಾಡಿರೋದಂತ ಫೋನಲ್ಲಿ ರೆಕಾರ್ಡ್ ಮಾಡಿದ್ದೆ ಅಂತ ಗೊತ್ತಾದರೆ ನಿನ್ನ ಸಾಯ್ಸೋಕ್ಕೂ ಅವ್ರು ಇರ್ಸಲ್ಲ, ನಂಗೆ ಗೊತ್ತಿಲ್ಲ ನೀನು ಏನು ಮಾಡ್ಕೋತೀಯ ಏನು ಬಿಡ್ತೀಯ, ನೀನು ಏನಾರು ಮಾಡ್ಕೊಂಡು ಸಾಯಿ, ನಾನು ನಿನ್ನ ಬಿಟ್ಬಿಟ್ಟು ಹೋಗ್ತೀನಿ ಅಂತ ಅವಳು ಅವನ್ನ ಬಿಟ್ಬಿಟ್ಟು ಹೊರಟ್ಬಿಡ್ತಾಳೆ. ಅದೇ ಅವನ ಅಳಿಯ ಹೇಳ್ತಾನೆ, ಅತ್ತೆ ನೀನು ನಿನ್ನ ತಲೆ ಕೆಡಿಸ್ಕೊಬೇಡ, ನಾನು ಇದನ್ನೆಲ್ಲ ಒಂದು ಇದಕ್ಕೋಸ್ಕರ ಮಾಡಿದೆ ಅಷ್ಟೇ, ಬಿಟ್ಟರೆ ನನಗೇನು ಅದನ್ನು ಮಾಡಲೇಬೇಕು ಅನ್ನೋ ಆಸಕ್ತಿಯೇ ಇರಲಿಲ್ಲ ಅಂತ ಹೇಳ್ತಾನೆ. ಆದರೆ ಅವಳು ಕೇಳಲ್ಲ. ಆದರೆ ಅವಳು ನೀನು ಏನಾರ ಮಾಡ್ಕೊ ಅಂತ ಹೇಳು ಹೇಳಿಬಿಟ್ಟು ಅವ್ನ ಅವನ್ನ ಬಿಟ್ಬಿಟ್ಟು ಹೊರಟ್ಬಿಡ್ತಾಳೆ. ಇಲ್ಲಿ karna ರೋಡಲ್ಲಿ ಹೋಗ್ಬೇಕಾದ್ರೆ ಕಾರ್ ನಿಲ್ಲಿಸಿ ನೋಡ್ತಾನೆ. ಗೋಡೆ ಪೋಸ್ಟರ್ ಮೇಲೆ ಅರುಂಧತಿದು ಭಾವಚಿತ್ರ ಹಾಕಿರ್ತಾರೆ. ಅದು ಶ್ರದ್ಧಾಂಜಲಿ ಭಾವಚಿತ್ರ ಆಗಿರುತ್ತೆ. ಕರ್ಣನ್ ತಲೆ ಮೇಲೆ ಕೈ ಇಟ್ಕೊಂಡು, ಅಯ್ಯೋ ಇವ್ರೇನು black rose ಇಂಥ ಆಟ ಆಡೋಕ್ಕೆ ಶುರು ಆಗಿದ್ದಾನ, ಏನು ಮಾಡೋಕೆ ಹೊರಟಿದ್ದಾನೆ ಅಂತ ಅವನಿಗೆ ಭಯ ಆಗುತ್ತೆ. ಅದು ಯೋಚನೆ ಮಾಡಿದಾಗ ಅವನಿಗೆ ಗೊತ್ತಾಗುತ್ತೆ, ಇದೇ ಥರ ಒಂದು ಒಂದು ಸಲ ಸಾಹಿತ್ಯಾಗೂ ಇನ್ನು ಸತ್ತಿದ್ದಾಳೆ ಅಂತ ಶ್ರದ್ಧಾಂಜಲಿ ಫೋಟೋ ಹಾಕಿರ್ತಾನೆ. ನನಗೆ ಯಾಕೋ ಇದೆರಡು ಲಿಂಕ್ ಆಗ್ತದೆ ಅನಿಸ್ತಾ ಇದೆ. ಅವತ್ತು ಸಾಹಿತ್ಯಾಗ ಮಾಡಿದವನೇ ಇವತ್ತು ಅರುಂಧತಿಗೂ ಹೀಗೆ ಅಮ್ಮಂಗೂ ಹೀಗೆ ಮಾಡ್ತಿರ್ಬೋದಾ ಅಂತ ಅವನಿಗೆ ತಲೆಗೆ ಬರುತ್ತೆ. ಅವತ್ತು ಭರತನ ಜೊತೆ ನಿಂತ್ಕೊಂಡು ಆ ಪೋಸ್ಟರ್ ತೆಗೆದಾಗ ಅವ್ನು ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ದೆ ಅದನ್ನೇ ಇವಾಗ ಮಾಡಿದ್ರೆ ಅಮ್ಮ ಸಿಕ್ಕೋದು ಸಿಗ್ಬೋದು ಅಂತ ಯೋಚನೆ ಮಾಡ್ತಾನೆ. ಆದರೆ ಈ black rose ಇಂಥ ಸ್ಟೆಪ್ ಇಂಥದ್ದಕ್ಕೆ ಇಳಿತಾಳೆ ಅಂತ ನಂಗೆ ಗೊತ್ತಿರಲಿಲ್ಲ. ಮುಂದೆ ಏನು ಮಾಡಬೇಕಂತ ಗೊತ್ತಿಲ್ಲದೆ karna ಯೋಚನೆ ಮಾಡ್ತಾ ನಿಂತಿರ್ತಾನೆ. ಇಲ್ಲಿಗೆ ಮುಗಿಯಿತು.